Guarantee News ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ದುರ್ಗೇಶ್ ನಾಯ್ಕ. ರಾಜ್ಯದಲ್ಲಿ ಕಳೆದೊಂದು ವರ್ಷದಿಂದ ಸಚಿವ ಸಂಪುಟ ಪುನರಚನೆಯ ಕೂಗು ಪದೇ ಪದೇ ಕೇಳಿ ಬರ್ತಾ ಇತ್ತು. ಅದರಲ್ಲೂ ಕೂಡ ನಿಷ್ಕ್ರಿಯ ಮತ್ತು ಕಾರ್ಯವೈಖರಿ ಸರಿಯಾಗಿ ಮಾಡದಿರುವಂತಹ ಕೆಲವೊಂದಿಷ್ಟು ಸಚಿವರಿಗೆ ಕೋಕ್ ನೀಡಲಾಗತ್ತೆ ಅನ್ನುವಂಥ ಮಾತುಗಳು ಪದೇ ಪದೇ ಕೇಳಲಾಗ್ತಾ ಇತ್ತು. ಅಲ್ಲದೆ high commend ನಾಯಕರು ಕೂಡ ಸಚಿವರ ಮೌಲ್ಯಮಾಪನ ವರದಿಯನ್ನು ಪಡೆದಿದ್ದಾರೆ. ಕೆಲವೊಂದಿಷ್ಟು ಸಚಿವರು ಪಕ್ಷ ಸಂಘಟನೆಯಲ್ಲಿ ಸರಿಯಾಗಿ ಕೆಲಸವನ್ನು ಮಾಡ್ತಾ ಇಲ್ಲ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೂ ಕೂಡ ಸರಿಯಾಗಿ ಸಹಕಾರ ಮಾಡ್ತಿಲ್ಲ ಅನ್ನುವಂಥ ಆರೋಪಗಳು ಪದೇ ಪದೇ ಕೇಳ್ತಾನೆ ಬರ್ತಿದ್ವು. ಆದರೆ ಇದೀಗ ಅದೆಲ್ಲದಕ್ಕೂ ಕೂಡ ಒಂದು ತೆರೆ ಬೀಳತ್ತಾ, ಅದರ ಜೊತೆಗೆ ಸಚಿವ ಸಂಪುಟ ಪುನರಚನೆಗೆ high commend ಗ್ರೀನ್ ಸಿಗ್ನಲ್ ಕೊಟ್ಟಿದ್ಯಾ? CM Siddaramaiah ಅವರು ಕರೆದಿರುವಂತಹ ಔತಣ ಕೂಟದಲ್ಲಿ ಕೆಲವೊಂದಿಷ್ಟು ಸಚಿವರಿಗೆ ಗೇಟ್ ಪಾಸ್ ನೀಡಲಾಗತ್ತಾ? ಇಂತಹ ಹತ್ತು ಹಲವು ಪ್ರಶ್ನೆಗಳು ರಾಜ್ಯ ರಾಜಕೀಯದಲ್ಲಿ ದಿನನಿತ್ಯ ಕೇಳಿ ಬರ್ತಿದ್ದಾವೆ. ಈ ಒಂದು CM Siddaramaiah ಅವರು ಕರೆದಿರುವಂತಹ ಡಿನ್ನರ್ ಮೀಟಿಂಗ್ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಹೌದು, ಅಕ್ಟೋಬರ್ 13ರಂದು CM Siddaramaiah ಅವರು ತಮ್ಮ ಕಾವೇರಿ ನಿವಾಸದಲ್ಲಿ ಸಚಿವರಿಗೆ ಡಿನ್ನರ್ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಬಹಳ ದಿನಗಳಾಗಿತ್ತು ಸಚಿವರ ಜೊತೆ ಊಟ ಮಾಡಿ, ಆ ನಿಟ್ಟಿನಲ್ಲಿ ನಾನು ಸಚಿವರ ಸಭೆಯನ್ನ ಕರೆದಿದ್ದೇನೆ, ಜೊತೆಗೆ ಅವರಿಗೆ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಿದ್ದೇನೆ, ಎಲ್ಲರ ಒಟ್ಟಿಗೆ ಊಟ ಮಾಡುವುದರಲ್ಲಿ ತಪ್ಪೇನು ಅನ್ನುವಂಥ ಮಾತುಗಳನ್ನು ಕೂಡ congress ಸಚಿವ ಸಂಪುಟ ಸಚಿವರು ಹೇಳ್ತಿರುವಂಥದ್ದು. ಇದೆಲ್ಲದರ ಹಿಂದೆ ಇರುವಂತಹ ವಿಚಾರ ಯಾವುದು ಅನ್ನೋದು ಬಹಳ ಅಚ್ಚರಿ ಮೂಡಿಸ್ತಾ ಇದೆ. CM Siddaramaiah ಸರ್ಕಾರಕ್ಕೆ 2.5 ವರ್ಷ ಅವಧಿ ಇದೀಗ ಪೂರೈಕೆ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಪುನರ್ರಚನೆ ಮಾಡಬೇಕು, ಈ ಒಂದು ಸಚಿವ ಸಂಪುಟ ಸರ್ಜರಿಯನ್ನು ಮಾಡುವ ಮೂಲಕ ನಿಷ್ಕ್ರಿಯರಾದಂಥ ಸಚಿವರಿಗೆ ಶಾಕ್ ಕೊಡೋದಕ್ಕೆ high commend ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅನ್ನುವಂಥ ಮಾತುಗಳು ಕೂಡ congress ಪಾಳಯದಲ್ಲಿ ಕೇಳಿ ಬರ್ತಿದ್ದಾವೆ. ಹೀಗಾಗಿ ನೂತನ ಸಚಿವರು ಈ ಒಂದು ಸಚಿವ ಸ್ಥಾನಕ್ಕೆ ಈಗಾಗಲೇ ಲಾಬಿಯನ್ನು ನಡೆಸೋದು ಒಂದು ಕಡೆ ಆದರೆ, ಉಳಿಸಿಕೊಳ್ಳಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ high commend ನಾಯಕರ ಕದ ತಟ್ಟೋದಕ್ಕೆ ಕೆಲವೊಂದಿಷ್ಟು ಸಚಿವರು ಇದೀಗ ಮುಂದಾಗ್ತಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಹೌದು, ಸೋಮವಾರ ನಡೆಯುವಂತಹ ಒಂದು ಔತಣಕೂಟದ ಬಳಿಕ ದೆಹಲಿಯ high commend ನಾಯಕರನ್ನ ಭೇಟಿಯಾಗಿ ತಮ್ಮ ಒಂದು ಕಾರ್ಯವೈಖರಿ ಜೊತೆಗೆ ತಾವು ಮಾಡಿರುವಂತಹ ಕೆಲಸಗಳ ರಿಪೋರ್ಟ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗಿ high commend ಮುಂದೆ ನಮ್ಮನ್ನ ಕಂಟಿನ್ಯೂ ಮಾಡಿ ಅನ್ನುವಂತಹ ಲಾಬಿಯನ್ನ ಮಾಡೋದಕ್ಕೆ ಕೆಲವೊಂದಿಷ್ಟು ಸಚಿವರು ತಮ್ಮ ಒಂದು ಇಚ್ಛೆಯನ್ನ ವ್ಯಕ್ತಪಡಿಸಿ CM Siddaramaiah ಮತ್ತು DCM DK Shivakumar ಮುಂದೆ ತಮ್ಮ ಒಂದು ಅಳಲನ್ನ ಬೇಡಿಕೆ ಮಾಡಿಕೊಂಡಿರುವಂಥದ್ದು. ಜೊತೆಗೆ ನೂತನವಾಗಿ ಸಚಿವ ಸಂಪುಟ ಆಕಾಂಕ್ಷಿಗಳು ಸಾಕಷ್ಟು ಹೆಸರುಗಳು ಕೇಳಿ ಬರ್ತಿದ್ದಾವೆ. ಸಂಭಾವ್ಯ ಪಟ್ಟಿ ಇರುವಂತಹ ಕೆಲವೊಂದಿಷ್ಟು ಶಾಸಕರು ಕೂಡ high commend ನಾಯಕರ ಭೇಟಿಯಾಗುವ ಮೂಲಕ ನಮ್ಮನ್ನ ಸಚಿವ ಸ್ಥಾನಕ್ಕೆ ಪರಿಗಣಿಸಿ ಅನ್ನುವಂತಹ ಒಂದು ಒತ್ತಾಯವನ್ನ ಲಾಬಿಯನ್ನ ಮಾಡೋದಕ್ಕೂ ಕೂಡ ಇದೀಗ ಮುಂದಾಗ್ತಿರುವಂಥದ್ದು. ರಾಜ್ಯ congress ಪಾಳಯದಲ್ಲಿ ಈ ಒಂದು ನವೆಂಬರ್ ಕ್ರಾಂತಿ ಯಾವ ರೀತಿಯ ಬದಲಾವಣೆಗಳಿಗೆ ಸಾಕ್ಷಿಯಾಗತ್ತೆ, ಜೊತೆಗೆ ಯಾರಿಗೆಲ್ಲ ಸಚಿವ ಸಂಪುಟ ಪುನರ್ರಚನೆ ಆದರೆ ಅವಕಾಶ ಸಿಗತ್ತೆ, ಯಾರಿಗೆಲ್ಲ ಕೋಕ್ ಕೊಡಲಾಗತ್ತೆ ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಹಿರಿಯ ಶಾಸಕರು ಮತ್ತು ಕಿರಿಯ ಶಾಸಕರು ಕೂಡ ನಮ್ಮನ್ನು ಕೂಡ ಈ ಒಂದು ಸಚಿವ ಸ್ಥಾನದ ಏನು ಪಟ್ಟಿಗೆ ಸೇರಿಸಿ ಅನ್ನುವಂತಹ ಲಾಬಿಯನ್ನ CM Siddaramaiah ಮತ್ತು DCM DK Shivakumar ಅವರನ್ನ ಭೇಟಿ ಮಾಡಿ ತಮ್ಮ ಒಂದು ಒತ್ತಡವನ್ನು ಹೇರುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಆದರೆ DCM DK Shivakumar CM Siddaramaiah high command ಹತ್ರ ಬೆರಳು ತೋರಿಸುವ ಮೂಲಕ ಸಚಿವ ಆಕಾಂಕ್ಷಿಗಳಿಗೆ ಮತ್ತು ಸಚಿವ ಸ್ಥಾನದಲ್ಲಿರುವಂತಹ ಸಚಿವರಿಗೆ ಇದೀಗ CM Siddaramaiah, DCM DK Shivakumar ಮುಂದಾಗಿದ್ದಾರೆ. ಯಾಕಂದ್ರೆ ಈ ಒಂದು ಸಚಿವ ಸಂಪುಟ ಪುನರ್ರಚನೆಯ ವಿಚಾರ ಹೈಕಮಾಂಡ್ ಮಟ್ಟದಲ್ಲಿ ತೀರ್ಮಾನ ಆಗಿದೆ. ಹೀಗಾಗಿ ಕೆಲವೊಂದಿಷ್ಟು ಸಚಿವರಿಗೆ ಈ ಒಂದು ಔತಣ ಕೂಟದಲ್ಲಿ ತಮ್ಮ ಒಂದು ಏನು ಅಸಮಾಧಾನ ಇದೆ, ಆಕ್ರೋಶ ಇರುತ್ತೆ, ಆ ಒಂದು ಅಸಮಾಧಾನ ಆಕ್ರೋಶಕ್ಕೆ ಹೊರಹಾಕುವ ಮೂಲಕ ತಾವು ಹೈಕಮಾಂಡ್ ಕೆಂಗಣ್ಣಿಗೆ ಗುರಿ ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಈ ಒಂದು ಔತಣಕೂಟವನ್ನ CM Siddaramaiah ಆಯೋಜನೆ ಮಾಡುವ ಮೂಲಕ ಸಚಿವರ ಮನವೊಲಿಸುವಂತಹ ಕೆಲಸವನ್ನ ಮಾಡೋದ್ರ ಜೊತೆಗೆ ಮುಂದೆ ಸರ್ಕಾರ ಸುಭದ್ರವಾಗಿ 2.5 ವರ್ಷ ಸರ್ಕಾರ congress ಸರ್ಕಾರವೇ ಇರಬೇಕು ಅನ್ನುವ ನಿಟ್ಟಿನಲ್ಲಿ ಒಂದಿಷ್ಟು ಮನವರಿಕೆ ಮಾಡುವಂತ ಕೆಲಸಕ್ಕೂ ಕೂಡ CM Siddaramaiah ಈ ಒಂದು ಡಿನ್ನರ್ ಮೀಟಿಂಗ್ನ ತಂತ್ರವನ್ನ ಹೂಡಿದ್ದಾರೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹೀಗಾಗಿ ರಾಜ್ಯ ರಾಜಕೀಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಆಗ್ತಾ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇದೀಗ ನವೆಂಬರ್ನಲ್ಲಿ ಏನು ಸಚಿವ ಸಂಪುಟ ಪುನರ್ರಚನೆ, ಕ್ಯಾಬಿನೆಟ್ಗೆ ಸರ್ಜರಿ ಮಾಡುವ ಮೂಲಕ ನವೆಂಬರ್ ಕ್ರಾಂತಿ ಅಸಲಿಯಾಗಿ ಶುರು ಆಗತ್ತಾ ಅನ್ನೋದು ಕೂಡ ಬಹಳ ಮುಖ್ಯವಾಗಿ ಕೇಳಿ ಬರ್ತಾ ಇದೆ. CM Siddaramaiah ಅವರ ಕುರ್ಚಿ ಉಳಿಸಿಕೊಳ್ಳೋದಕ್ಕಾಗಿ ಸಚಿವ ಸಂಪುಟ ಪುನರ್ರಚನೆ ಆಗ್ತಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಇತ್ತ DCM DK Shivakumar ಪದೇ ಪದೇ ನಾನು CM ಆಕಾಂಕ್ಷಿ, ಜೊತೆಗೆ ನಾನು ಇದೇ ಅವಧಿಯಲ್ಲಿ CM ಆಗಬೇಕು ಅನ್ನುವಂಥ ಮಾತುಗಳನ್ನು ಕೂಡ DCM DK Shivakumar ಹೇಳ್ತಾನೆ ಬಂದಿದ್ರು. ಹೀಗಾಗಿ DCM DK Shivakumar CM Siddaramaiah ಅವರ ಕುರ್ಚಿ ಫೈಟ್ ನಡುವೆ ಇದೀಗ ಕ್ಯಾಬಿನೆಟ್ಗೆ ಒಂದು ಸರ್ಜರಿ ಆಗ್ತಿರುವಂಥದ್ದು. ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಇರುವಂತಹ ಸಚಿವರು ಎಷ್ಟು ಜನ ಈ ಒಂದು ಕ್ಯಾಬಿನೆಟ್ನಿಂದ ಹೊರ ಹೋಗ್ತಾರೆ ಮತ್ತು ಹೊಸಬರಿಗೆ ಯಾರಿಗೆಲ್ಲ ಅವಕಾಶವನ್ನ ಕೊಡಲಾಗತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾಗಿದೆ. ಹೀಗಾಗಿ ಕೆಲವೊಂದಿಷ್ಟು ಸಂಭಾವ್ಯರ ಪಟ್ಟಿಯಲ್ಲಿ ಹೆಸರುಗಳು ಕೂಡ ಕೇಳಿ ಬರ್ತಿದ್ದಾವೆ. ಪ್ರಮುಖವಾಗಿ BK Hariprasad, ಏನು Basavaraj Rayareddy, BR Patil, NH Konareddy, Shivalingegowda ಸೇರಿದಂತೆ ಹಲವಾರು ನಾಯಕರ ಹೆಸರುಗಳು ಈ ಒಂದು ಸಂಭಾವ್ಯರ ಪಟ್ಟಿಯಲ್ಲಿ ಕೇಳಿ ಬರ್ತದೆ. MLCಗಳಾದಂತಹ ಸಲೀಂ ಅಹ್ಮದ್ ಅವರು ಕೂಡ ಹೆಸರು ಈ ಒಂದು ಲಿಸ್ಟ್ನಲ್ಲಿದ್ದಾರೆ. BK Hariprasad ಇದ್ದಾರೆ. ಪ್ರಮುಖವಾಗಿ ಸಚಿವ ಸ್ಥಾನದ ಆಕಾಂಕ್ಷೆಯನ್ನು ಇಟ್ಕೊಂಡಿರುವಂತಹ RV Deshpande, ಹಿರಿಯ ಸಚಿವರು ರಾಯರೆಡ್ಡಿ, BR Patil ಇವರೆಲ್ಲರೂ ಕೂಡ ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಟುಕೊಂಡು ಹೈಕಮಾಂಡ್ ಮಟ್ಟದಲ್ಲಿ ಲಾಬಿಯನ್ನು ನಡೆಸಿದ್ದಾರೆ. ಇದೆಲ್ಲದಕ್ಕೂ ಕೂಡ ಅಕ್ಟೋಬರ್ 13 ನಡೆಯುವಂತಹ ಡಿನ್ನರ್ ಮೀಟಿಂಗ್ನಲ್ಲಿ ಯಾವ ರೀತಿ ನಿರ್ಧಾರಗಳಾಗತ್ತೆ, ಜೊತೆಗೆ ಹೈಕಮಾಂಡ್ ನೀಡಿರುವಂತಹ ಸಂದೇಶವನ್ನ CM Siddaramaiah ಅವರು ಸಚಿವರಿಗೆ ಯಾವ ರೀತಿ ಮನವರಿಕೆ ಮಾಡಿ ಒಂದಿಷ್ಟು ಜನರಿಗೆ ಕೊಡ್ತಾರಾ, ಹೊಸಬರಿಗೆ ಅವಕಾಶವನ್ನ ಮಾಡಿ ಕೊಡ್ತಾರ ಅನ್ನೋದು ಬಹಳ ರಾಜ್ಯ congress ಪಾಳಯದಲ್ಲಿ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಈ ಒಂದು ಸಚಿವ ಸಂಪುಟ ಪುನರ್ರಚನೆಯ ವಿಚಾರ ರಾಜ್ಯ ರಾಜಕೀಯದ ಮೇಲೆ, ಅದರಲ್ಲೂ ಕೂಡ siddaramaiah ಅವರ ಸರ್ಕಾರದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನ ಕಾದು ನೋಡೋಣ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ದುರ್ಗೇಶ್ ನಾಯ್ಕ, guarantee news, Bengaluru.